ವೀಕ್ಷಕರೇ ನಮಸ್ಕಾರ, FLASH NEWS KANNADA ಸುದ್ದಿವಾಹಿನಿಗೆ ಸ್ವಾಗತ. ನಗರದ ಯುವ ರೈತ ಮುಖಂಡನೊಬ್ಬ ಹಣ ಡ್ರಾ ಮಾಡಲು ಎಟಿಎಂಗೆ ಬಂದ ಸಂದರ್ಭದಲ್ಲಿ ಅಲ್ಲಿಗೆ ಆಗಮಿಸಿದ್ದ ಹೊರ ರಾಜ್ಯದ ಹಿಂದಿವಾಲನೊಬ್ಬ ನಾನು ಹಣ ಬಿಡಿಸಿಕೊಡುತ್ತೇನೆಂದು ಹೇಳಿ ಆತನಿಂದ ಎಟಿಎಂ ಕಾರ್ಡ್ ಪಡೆದು ತನ್ನ ಬಳಿಯಿದ್ದ ಮತ್ತೊಂದು ಎಟಿಎಂ ಕಾರ್ಡ್ ನೀಡಿ ಪಲಾಯನವಾಗುತ್ತಿದ್ದ ಸಂದರ್ಭದಲ್ಲಿ ಅಲ್ಲಿಗೆ ಕಾರ್ಯನಿಮಿತ್ತ ಆಗಮಿಸಿದ್ದ ಡಾಕ್ಟರ್ BR Ambedkar ಸೇವಾ ಸಮಿತಿಯ ಕರ್ನಾಟಕ ಸೇವಾ ಸಮಿತಿಯ ಜಿಲ್ಲಾ ಅಧ್ಯಕ್ಷ ಪ್ರವೀಣ್ ಕುಮಾರ್ ಸಣ್ಣ ನೀಲಪ್ಪನವರ್ ಅಂತರ್ಜಿಲ್ಲಾ ಕಳ್ಳನನ್ನು ಸೆರೆಹಿಡಿದು ರೈತನಿಗೆ ವಂಚನೆ ಮಾಡುತ್ತಿದ್ದ ಸಮಗ್ರ ಮಾಹಿತಿಯನ್ನು ಪಡೆದು ನಗರದ ಶಹರ್ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ಗೆ ದೂರವಾಣಿ ಮೂಲಕ ಕರೆ ಮಾಡಿ ವಂಚಕನನ್ನು ಇಲಾಖೆಯ ಸುಪರ್ದಿಗೆ ಒಪ್ಪಿಸಿದ್ದಾರೆ. ವಂಚಕನನ್ನು ವಶಕ್ಕೆ ಪಡೆದ ಪೊಲೀಸರು ಆತನಿಂದ 8 ಎಟಿಎಂ ಕಾರ್ಡ್ಗಳು ಮತ್ತು ಒಂದು ಖಾಲಿ ಚೆಕ್ ಪಡೆದು ತನಿಖೆ ಮುಂದುವರಿಸಿದ್ದಾರೆ. ಪ್ರವೀಣ್ ಕುಮಾರ್ ಅವರ ಈ ಸಾಹಸಕ್ಕೆ ಸಾರ್ವಜನಿಕರಿಂದ ಭಾರೀ ಪ್ರಶಂಸೆ ಕೇಳಿಬಂದಿದೆ. FLASH NEWS KANNADA, Ranebennur.
Sir, ಇವ್ರು ಏನ್ ಮಾಡಿದ್ರಿ ಹೇಳ್ರಿ?
ಇವ್ ATM ಕಾರ್ಡ್ನಾಗ ರೀ ತಕ್ಕಂದಾರ್ರಿ. ATM, ನಾನು ATM card ಇಟ್ಟು, ನಾನು ATM card ತಗೊಂಡು ಅವ್ನ ATM card ಇಟ್ಟು.
ಅಲ್ಲ, ನಿಮ್ ಕಡೆಯಿಂದ ಇಸ್ಕೊಂಡ್ರ ಅವ್ರು?
ಹಾಂ,
ಇಸ್ಕೊಂಡ್ರ?
ನಾನು ಹಾಕೇನ್ರಿ. ಹಾಕಿದ್ದು ಅದನ್ನ ಇಟ್ಟು ಹಿಂಗೆ ಏನು ಬರಕ್ ಹೋಲ್ದ ಅಂದ್ರೆ ರೊಕ್ಕ ಬರಕ್ ಹೋಲ್ದ್ರಿ ಅದು. ಅನ್ನದ್ಲೆ ರೊಕ್ಕ ತಕ್ಕಂದು ಅದನ್ನ ATM card ಇಟ್ಟು ATM card ತಗೊಂಡ್ರಿ. ಕರಿ ಅವನ.
अपना छोड़ो ना मेरे को।
ಕರಿ ಫೋನ್ ಹಚ್ಚ.
मेरे फोन इधर।
ಈ ಫೋನ್ ಬಂದತ್ತಲ್ಲ, ಫೋನ್ ಹಚ್ಚ.
ಏ ಪೊಲೀಸ್ 108 ಫೋನ್.
ಇವ್ ಕಾರ್ಡ್ ತಂದು ಕೊಟ್ಟನ್ರಿ ಇವ. ಇವ್ ಕಾರ್ಡ್ ತಂದು ಕೊಟ್ಟನ್ರಿ ಇವ.
बंद करो।
ಸರ್, ಇನ್ನೂ ಅದಾವ ಸರ್, ಬೇರೆ ಬೇರೆ ಕೊಡ್ತೀನಿ. ಸರ್, ಇನ್ನೊಂದು ನಂಬರ್ ಐತೆ, ಅವ್ನು ಟ್ಯಾಗ್ ಮಾಡಿದ್ವಿ ಸರ್. ಇನ್ನೊಂದು ನಂಬರ್ ಅಲ್ಲೆಲ್ಲ ಬಾತ್ರೂಮ್ ಮೇಲೆ ಇಟ್ಟರು ಹೋಗ್ಯಾನ ಸರ್. ನಂಬರ್ ಆನ್ ಐತೆ ಸರ್. ಇನ್ನೊಬ್ಬ ಸರ್.
ಫಸ್ಟ್ ಕಾಲಲ್ಲಿ ಇದ್ದಾನೆ ಸರ್, ಫೋನ್ ಮಾಡಿದ್ರೆ ಬಾತ್ರೂಮಲ್ಲಿ ಇಟ್ಟಿದ್ದೀನಿ ಅಂತಾನೆ. ಬಸ್ ಸ್ಟ್ಯಾಂಡ್ ಬಾತ್ರೂಮಲ್ಲಿ ಇಟ್ಟಿದ್ದೀನಿ ATM ಅಂತಾನೆ. ಫಸ್ಟ್ ನಂಬರಲ್ಲಿ ನೋಡಿ ಸರ್.